ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, ಒಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 15 ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಅದು ಸೆಕೆಂಡ್ ಓನರಲ್ಲಿ ಐತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, documents sir, FC, insurance ಇನ್ನೊಂದು 8 ದಿನ ಐತೆ ಅಷ್ಟೇ.
ಹೌದಾ?
ಹಾಂ, FC ಎಲ್ಲ ರನ್ನಿಂಗ್ ಐತೆ ಸರ್, ಸೆಪ್ಟೆಂಬರ್ ತನಕ ಐತೆ FC.
ಹ್ಞೂ ಹ್ಞೂ ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನೂ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಅದು 1.30 ಏನೋ ಆಗೈತೆ.
1.30 ಹೊಡಿದೆಯಾ?
ಹಾಂ, 1.30ರಿಂದ 1.5 ತನಕ ಓಡೈತೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗೈತೆ.
ಟೈರ್ಗಳನ್ನು?
ಟೈರಲ್ಲಿ ಅದೇ ಒಂದು ಮುಂದ್ಗಡೆದೊಂದು ಫುಲ್ಲು ಇದಾಗೈತೆ, ಒಂದು 30% ಐತೆ. ಇನ್ನು ಮಿಕ್ಕೆಲ್ಲ ಒಂದು 90-80% ಐತೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಏನು ಸರ್?
ಫೀಚರ್ಸ್, ಇಂಟೀರಿಯರ್ ಗಾಡಿದು.
ಎಲ್ಲ ಚೆನ್ನಾಗೈತೆ ಸರ್.
ಚೆನ್ನಾಗಿದೆಯಾ?
ಹಾಂ sir.
Power window, power steering, AC system ಈ ಥರ ಬರ್ತದಾ?
ಹೌದು sir, power window, power steering.
Okay okay, tax ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಯಾವುದು ಸರ್, ಎಲ್ಲ ರನ್ನಿಂಗ್ ಐತೆ.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ಏನೂ ಆಗಿಲ್ಲ ಸರ್.
ಲೊಕೇಶನ್ ಏನೈತೆ ಗಾಡಿದು?
ಸರ್, ಗಾಡಿ ಇವಾಗಿರೋದು ಗುಂಡ್ಲುಪೇಟೆಯಲ್ಲಿ ಸರ್.
ಗುಂಡ್ಲುಪೇಟೆ?
ಹೌದು ಸರ್.
ಗುಂಡ್ಲುಪೇಟೆ ಯಾವ ಏರಿಯಾದಲ್ಲಿ?
ಗುಂಡ್ಲುಪೇಟೆಯಲ್ಲಿ ಬೇಗೂರು ಅಂತ ಹೇಳಿ ಸರ್.
ಬೇಗೂರು?
ಹೌದು ಸರ್.
ಬೇಗೂರಲ್ಲ ಗಾಡಿ ಇರೋದು?
ಹೌದು ಸರ್, ಬೇಗೂರು.
ಬಟ್ ಬೇಗೂರು, ಅದೇ ನಮ್ಮ ಮೈಸೂರು ರೋಡು, ನಂಜನಗೂಡು.
ಹಾಂ ಸರ್, ನಂಜನಗೂಡು.
ಹ್ಞೂ, ಓಕೆ ಓಕೆ. ಎಷ್ಟು ಹೇಳ್ತಾರೆ ರೇಟ್ ಗಾಡಿಗೆ ಇದು?
ಸರ್, ನಾವು ಒಂದು ಹೇಳ್ತಾ ಇದ್ದೀವಿ.
1 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಸರ್, ಒಂದು 95ಕ್ಕಾದರೆ ಫೈನಲ್ ಕೊಟ್ಬಿಡ್ತೀನಿ.
ಬೇಗೂರು ಲೋಕಲ್ ಹೊರಗಡೆ ಆಯ್ತಾ?
ಹಾಂ, ಬೇಗೂರಲ್ಲಿ ಸರ್.
ಲೋಕಲೇನಾ?
ಹೌದು ಸರ್.
ಓಕೆ ಓಕೆ, 90 ಎಷ್ಟು ಹೇಳ್ತೀರಾ ರೇಟು?
95 ಸರ್.
95 ಫೈನಲ್?
ಹಾಂ ಸರ್.
ಓಕೆ ಓಕೆ, ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯಿತು sir.
Thank you.
Okay.